ಮತ್ತು ಸಾಧಾರಣ ಒಂದು 4 ದಿನದೊಳಗೆ ಮತ್ತು ಬಂದ ಬಿಡ್ತೈತ್ರಿ ಅದು. ಭಾಳ ಅಂದ್ರೆ ಬಾಳಿಗೆ ಏನೈತಿಲ್ಲ, ಸಾಕಷ್ಟು ಶಕ್ತಿ ಸಿಗೋದಿಲ್ಲ ಅಂತ ಹೇಳಿ ಅದಕ್ಕೆ ಸಿಗ್ತಕ್ಕಂಥದನ್ನೆಲ್ಲ ಇವು ತಗೊಂಡ್ಬಿಡ್ತಾವೆ ಮರಿಗಳು. ಆ ಮರಿಗಳು ಇವನ್ ತೆಗೆದ್ರಿಂದ ಏನಾಗೈತೆ ಅಂದ್ರೆ ಇದು ಬಲವಾಗಿ ಬರ್ತದೆ, ಗಿಡ ಬಲವಾಗಿರೋದ್ರಿಂದ ಗೊನಿ ಚಲೋ ಬರ್ತದೆ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ Chikkamshi Hosur ಗ್ರಾಮಕ್ಕೆ ಬಂದಿದ್ದೇವೆ. ನಮ್ಮ ಜೊತೆ ಇದ್ದಾರೆ ವಾಸುದೇವ ಮೂರ್ತಿ ಮೂಡಿಯವರು. ಸೊ ಇವತ್ತಿನ ದಿನ ಅವರು ಇಲ್ಲಿ ಒಂದು ಬಾಳೆ ಮರಿ ಸಸಿಗಳನ್ನು, ಅಂದರೆ ಒಂದು ಬಾಳೆ ಸಸಿಯ ಸುತ್ತಲೂ ಮರಿಗಳು ಬೆಳೀತವೆ. ಆ ಮರಿಗಳು ಜಾಸ್ತಿ ಬೆಳೆದಂಗೆ ಇಳುವರಿ ಕಡಿಮೆ ಆಗುತ್ತೆ. ಹಾಗಾಗಿ ಆ ಮರಿಗಳನ್ನು ನಾವು ಎಷ್ಟು ಸಲ ಕುರ್ಚಿಗೆ ಕುಡುಗೋಲಿಂದ ಹೊಡೆದ್ರೂ ಮತ್ತು ಅದು ಮರಿಗಳು ಮತ್ತೆ ಚಿಗುರ್ತವೆ. ಆದರೆ ಇಲ್ಲಿ ವಾಸುದೇವ ಮೂರ್ತಿ ಮುಡಿಯವರು ಒಂದು ಸಾಧನವನ್ನು ಕಂಡುಹಿಡ್ಕೊಂಡಿದ್ದಾರೆ. ಸೊ ಇದರ ಮೂಲಕ ಅವರು ಆ ಮರಿ ಸಸಿಗಳನ್ನು ಮತ್ತೆ ಅಂದರೆ ಮತ್ತೆ ಚಿಗುರೋದಿಲ್ಲ, ಆ ರೀತಿ ಒಂದು ಮಾಡಿದ್ದಾರೆ. ಬನ್ನಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ. ಸೊ ಯಾವ ರೀತಿಯಾಗಿ ಅವರು ಈ ಒಂದು ಸಾಧನವನ್ನು ತಯಾರು ಮಾಡಿಕೊಂಡ್ರು, ಇದರಿಂದ ಅವ್ರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅನ್ನೋದನ್ನು. ಸೊ ನಮಸ್ಕಾರ ಸರ್.
ನಮಸ್ಕಾರ
ಸರ್. ನಮ್ಮ ಒಂದು ವೀಕ್ಷಕರಿಗೆ ಈ ಒಂದು ಸಾಧನ ಬಗ್ಗೆ ತಿಳಿಸ್ಕೊಡಿ, ಅದೇ ರೀತಿಯಾಗಿ ನಿಮ್ಮ ಒಂದು ಸಾವಯವ ತೋಟದ ಬಗ್ಗೆನೂ ತಿಳಿಸ್ಕೊಡಿ ಸರ್. ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನನ್ನ ಹೆಸರು ವಾಸುದೇವಮೂರ್ತಿ ಅಂತ ಹೇಳಿ.
ಓಕೆ ಸರ್.
ವಾಸುದೇವಮೂರ್ತಿ ಮೂಡಿ ಅಂತ ಹೇಳಿ.
ಸರ್ ಊರು?
ನಮ್ಮೂರಲ್ಲಿ Chikkamshi Hosur ರೀ.
ಓಕೆ, ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು Chikkamshi Hosur.
ಹಾವೇರಿ ಜಿಲ್ಲೆ Hangal Taluk Chikkamshi Hosur.
So ಬಾಳೆನ ಸೊ ಹಿಂಗೆ ಕಟಾವು ಮಾಡೋದ್ರ ಏನು ಉದ್ದೇಶ ಸರ್?
ಇದು ಸರ್ ಈ ಬಾಳೆ ಇದು ಈ ಮರಿಗಳ ಸಂಖ್ಯೆ ಈ ರೀತಿ ಹಂಗೆ ಸತತ್ ಇದ್ದೇ ಇರೋದ್ರಿ ಇದು.
ಹೌದು, ಸೈಡಿಗೆ ಹಂಗೆ.
ಈಗ ನಾವು ಇದನ್ನ ಇಲ್ಲಿ ಕೊಯ್ದಿರ್ತೇವೆ.
ಹ್ಮ್ ಹ್ಮ್ ಹಾಂ ಹಾಂ
ಇದು ಹಿಂಗೆ ಕೊಯ್ದ್ರೆ ಮತ್ತು ಸಾಧಾರಣ ಒಂದು 4 ದಿನದೊಳಗೆ ಮತ್ತು ಬಂದ ಬಿಡ್ತೈತ್ರಿ ಅದು.
ಹ್ಮ್ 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 ಓಕೆ.
ಭಾಳ ಅಂದ್ರೆ ಒಂದು 1 ವೀಕ್, 1 ವೀಕ್ನೊಳಗೆ ಅದು ಮತ್ತೆ ಬಂದ್ಬಿಡ್ತದೆ. ಬಂತ ಯಾವಾಗ ಅದು ಮತ್ತು ಬೆಳೆದ.
ಓಕೆ.
ಮತ್ತು ಈ ಕಂದು ಬೆಳೆದ್ರಿಂದ ರೀ ಈ ಬಾಳಿಗೆ ಏನೈತಿಲ್ಲ, ಸಾಕಷ್ಟು ಶಕ್ತಿ ಸಿಗೋದಿಲ್ಲ ಅಂತ ಹೇಳಿ ಅದಕ್ಕೆ ಸಿಗ್ತಕ್ಕಂಥದನ್ನೆಲ್ಲ ಇವು ತಗೊಂಡ್ಬಿಡ್ತಾವೆ ಮರಿಗಳು.
ಹ್ಮ್ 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 ಹ್ಮ್
ಆ ಮರಿಗಳು ತಗೊಳೋದ್ರಿಂದ ಏನಾಗೈತೆ ಅಂದ್ರೆ ಈ ಬಾಳಿ ಗೊನೆ ವೇಟ್ ಕಡಿಮೆ ಆಗಿಬಿಡ್ತದೆ, ಮತ್ತು ಚಿಪ್ಪುಗಳ ಸಂಖ್ಯೆ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಹಿಂಗಾಗಿ ನಮಗೆ ತೂಕ ಬರೋದೇ ಇಲ್ಲ.
ಓಕೆ.
ಹಿಂಗಾಗಿ ಕ್ವಾಲಿಟಿ ಹಣ್ಣು ಸಿಗೋದಿಲ್ಲ ನಮಗೆ. ಆ ದೃಷ್ಟಿಯಿಂದ ಇವನ್ ತೆಗೆದ್ರಿಂದ ಏನಾಗೈತೆ ಅಂದ್ರೆ ಇದು ಬಲವಾಗಿ ಬರ್ತದೆ, ಗಿಡ ಬಲವಾಗಿರೋದ್ರಿಂದ ಗೊನಿ ಚಲೋ ಬರ್ತದೆ ಅಂತೇಳಿ.
ಓಕೆ. ಹ್ಮ್ ಹ್ಮ್
ಅದಕ್ಕೆ ಸಾಧಾರಣ ನಮಗೆ 6-7 ತಿಂಗಳಿಂದ 6 ತಿಂಗಳ ಮಟ್ಟ ತೆಗೆದು ಬಿಡೋದು ಚಲೋ ಅಂತ ಅನಿಸ್ತದೆ.
ಹ್ಮ್
7ನೇ ತಿಂಗಳಿಗೆ ಅದೇನು ಗೊನಿ ಹಾಯ್ತದಲ್ಲ, ಆಮೇಲೆ ಅದ್ರ ಬಾಜುಕಿಂದ ಒಂದು ಬಿಟ್ಟು ಉಳ್ದದನ್ನೆಲ್ಲ ತಕೊಂಡ್ಬಿಟ್ರೆ ಬಾಳಿಗೆ ಯೋಗ್ಯವಾದಂಥ ಒಂದು ವ್ಯವಸ್ಥೆ ಆಗ್ತದೆ ಅನ್ನೋಂಥ ನಮ್ಮ ಕಲ್ಪನೆ.
ಹ್ಮ್ ಹ್ಮ್ ಓಕೆ ಓಕೆ.
ಅದನ್ನ
ಕಡದ ಮೇಲೆ ನೀವು ಈ ಥರ ಒಂದು ಇನ್ಸ್ಟ್ರೂಮೆಂಟ್ ಮಾಡ್ಕೊಂಡಿದ್ದೀರಿ.
ಆಮೇಲೆ ಈಗ ಹಂಗಕ್ಕೆ ಈಗ ನೀವು ಕಡ್ಕಂತ ಹೊಂಟ್ರೆ ನಾವು ಆಳ ಹಚ್ಚಿ ಕೈ ಕಡ್ಕಂತ ಹೋಗ್ಕವಿ, ಮತ್ತೆ 15 ದಿನಕ್ಕೆ ಮತ್ತೆ ಕೊಯ್ಬೇಕು ಅವರು.
ಹೌದು.
ಇದನ್ನು ಮಾಡೋದ್ರಿಂದ ಏನಾಗತ್ತೆ ಅಂದ್ರೆ ಇದು ಮುಗಿದು ಹೋತ್ರಿ ಇದು ಕೆಲಸ. ಈಗ ಇಲ್ಲೇನಾಗ್ತದೆ, ಅದ್ರೊಳಗೆ ನೀರು ನಿಂದಿರ್ತದೆ.
ಹ್ಮ್ ಹ್ಮ್ ಹ್ಮ್
ನೀರು ಅಂದ್ರೆ ಇದ್ರೊಳಗೆ ಬಾಳಿ ಒಳಗಿಂದ ನೀರು ಅಲ್ಲಿ ಶೇಖರಣೆ ಆಗಿಬಿಡ್ತದೆ.
ಓಕೆ, ಕಡದ ಮೇಲೆ ನೀವು ಇದನ್ನ ಇನ್ಸ್ಟ್ರೂಮೆಂಟ್
ಈ ಇನ್ಸ್ಟ್ರೂಮೆಂಟ್ ಏನಾಗ್ತದ್ರಿ, ಇದೊಂದು ಸಣ್ಣ ಒಂದು ಇದು ಭಾಳ ಏನು ದೊಡ್ಡದಲ್ಲ, ಇದೊಂದು 20-22 ಇಂಚು ಉದ್ದ ಮತ್ತು 1 ಫೂಟು ಅಗಲಂದು ಒಂದು ಹ್ಯಾಂಡಲ್ ಮಾಡಬೇಕು. ಇದಕ್ಕೆ ಏನೈತಲ್ಲ, ಇದೊಂದು 4 ಇಂಚು ಬಿಟ್ಟು ಸಣ್ಣ 3ರಿಂದ 3 ಇಂಚು 3 ಇಂಚು ಬಿಟ್ಟು ಇದಕ್ಕೊಂದಿಷ್ಟು ಒಂದು 8 ಇಂಚು ಒಂದು ಕಟ್ ಮಾಡಬೇಕು. ಕಟ್ ಮಾಡಿ ಇಲ್ಲೊಂದು ಕ್ಯಾಪ್ ಕೊಟ್ಟರೆ ಇದು ಬಂಬು ಹೊರಗೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಇಂಥದ್ದೊಂದು ಸಣ್ಣ ಇದೆ, ಏನು ಭಾಳ ಸಿಂಪಲ್ ಐತ್ರಿ ಅದು, ಸ್ವಲ್ಪ ಮಾಡೋ ಟೆಕ್ನಿಕ್ ಅಷ್ಟೇ. ಇದನ್ನು ಮಾಡೋದ್ರಿಂದ ಏನಾಗತ್ತಂದ್ರೆ ಸಾಧಾರಣ ಒಂದು 3, 4, 5 ಫೂಟ್ ಮಟ್ಟ ಒಳಗೆ ಹೋಗ್ಬಿಡ್ತದೆ ಇದು. 4-5 ಫೂಟ್ ಒಳಗೆ ಹೋತೇವಾಗ ಅದು 4-5 ಫೂಟ್ ಇದನ್ನ ಏನೈತಲ್ಲ, ಬಂಬ್ ಏನೈತಲ್ಲ ತಕೊಂಡ್ ಬಂದ್ಬಿಡ್ತದೆ.
ಹ್ಮ್ ಹ್ಮ್
ಅದು ಕಟ್ ಆಗೋದ್ರಿಂದ ಏನಾಗೈತಿ, ಅದಕ್ಕೆ ಪೂರ್ತಿ ಅದು ನೀರು ನಿಂದಿರ್ತೈತೆ ಅಲ್ಲಿ.
ಹ್ಮ್ ಹ್ಮ್ ಈಗ ಕಟ್ ಅಂತ ತೂತ್ ಮಾಡತ್ತೆ.
ಈಗ ತೂತ ಆತಲ್ರಿ, ಅದ್ರೊಳಗೆ ನೀರು ನಿಂತ್ಕೊಳ್ಳೋದ್ರಿಂದ ಅಲ್ಲಿ ಏನಾಗ್ತದೆ ಅಂದ್ರೆ ಅದು ಮುಂದೆ ಬೆಳೆದೇ ಇಲ್ಲ, ಕೊಳತು ಹೋಗ್ಬಿಡ್ತದೆ.
ನೀರು. ಹ್ಮ್ ಕೊಳಿತು.
ಇಲ್ಲಿ ಒಂದು ಆಗೈತೆ ನೋಡಿ ಸರ್, ಅದು ಈ ರೀತಿ ಇದೆ.
ಹ್ಮ್ ಹ್ಮ್ ಓಕೆ, ಹಾಂ ಹಾಂ
ಇಲ್ಲಿ ಇದೆಲ್ಲ ತೆಗೆದದ್ದ ಇದೆ ಈಗ ಹಿಂಗಾಗ್ಬಿಡ್ತದೆ. ಆದ್ರೆ ಇದು ನಾವು ಹಂಗ ಕೊಯ್ದು ಬಿಟ್ರೆ ಮತ್ತು ಹಿಂಗೆಲ್ಲ ಹಿಂಗೆ ಚಿಕ್ಕೊಂತ ಹೋಗ್ಬಿಡ್ತದೆ.
ಓಕೆ.
ಈ ರೀತಿ ಆಗ್ತಕ್ಕಂಥ ಕೆಲಸ. ಅದಕ್ಕೆ ಇದು ನಮಗೆ ಬಹಳ ಉಪಯುಕ್ತ ಆಗ್ಯದ ಅಂತ ಹೇಳಿ.
ಹ್ಮ್ ಹ್ಮ್ ಸೊ ಇದು ಹೆಂಗೆ ನೀವೇ ಮಾಡ್ಕೊಂಡಿದ್ದ?
ಇದನ್ನ ನಾವು ಹಂಗೆ ಮೊದಲ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡಿದ್ವಿ. ಮೊದಲ ಈ ಕುಡುಗೋಲಿ ಅದನ್ನ ಜಬ್ಬಿ ನೋಡಿದ್ವಿ, ಜಬ್ಬಿದ್ರು ಮತ್ತು ಬರ್ತದೆ ಅದು.
ಹ್ಮ್ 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 ಹ್ಮ್
ಆಮೇಲೆ ಈ ರೀತಿ ಅದನ್ನ ಒಳಗಿಂದ ಇದನ್ನ ತೆಗೆದ್ರೆ ಹೆಂಗ ಆಕತಿ ಅಂತ ನೋಡಿದಾಗ ನಮಗೆ ಅನಿಸ್ತು ಈ ರೀತಿ ಒಂದು ಏನಾರ ಒಂದು ಈ ಇದನ್ನ ಮಾಡೋಣ ಅಂತ ಹೇಳಿ ಮೊದಲು ಬರೇ ಇದನ್ನ ಹಾಕಿ ನೋಡಿದ್ವಿ. ಆಮೇಲೆ ಅದಕ್ಕೆ ಕರೆಕ್ಟ್ ಆಗಿ ಒಂದು ಹ್ಯಾಂಡಲ್ ಕೊಟ್ಟರೆ ಚಲೋ ಆಕತಿ ಹಿಡ್ಕೊಳ್ಲಿಕ್ಕೆ ಮಾಡ್ಲಿಕ್ಕೆ ಅಂತ ವಿಚಾರ ಮಾಡ್ಕೊಂಡು ಇದನ್ನೊಂದು ತಯಾರು ಮಾಡಿಸಿದ್ವಿ. ತಯಾರು ಮಾಡಿಸಿದಾಗ ಅದು ಮೊದಲು ಹಂಗೆ ಇದನ್ನ ಹಾಕಿದ್ದಿಲ್ಲ, ಹಂಗ ಮಾಡಿದ್ವಿ. ಮುಂದೆ ಏನಾತಂದ್ರೆ ಇದು ಹೊರಗೆ ಬರ್ಬೇಕಂದ್ರೆ ಸ್ವಲ್ಪ ಉದ್ದಾದಾಗ ಇದು ಹೊರಗೆ ಬರ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಬೇಕು ಅಂತ ಇಲ್ಲೊಂದು ಪ್ಯಾಕೇಜ್ ಕೊಟ್ವಿ. ಆ ರೀತಿ ಮಾಡ್ಕೊಂಡವಿ, ಚಲೋ ಆಗ್ಯದ್ರಿ. ಈಗ ಅಡ್ಡಿ ಇಲ್ಲ, ಒಂದು ಯೂಸ್ಫುಲ್ ಅನಿಸ್ತದೆ. ಮತ್ತು ಸಿಂಪಲ್ ಐತಿ, ಭಾಳ ಹಗುರ ಐತಿ, ಜನರಿಗೆ ಮಾಡ್ಲಿಕ್ಕೆ ಚಲೋ ಆಗ್ತದೆ. ಒಂದ್ಸಲ ತೆಗೆದ್ಬಿಟ್ರೆ ಸಾಕು, ಹೋಗ್ಬಿಡ್ತಾವೆಲ್ಲ. ಆ ರೀತಿ ಅನುಕೂಲ.
ಸೊ ಇಲ್ಲಿ ನೀವು ಸಾವಯವ ಕೃಷಿಯಲ್ಲಿ ಅಡಿಕೆ ತೋಟವನ್ನು ಮಾಡಿದ್ದೀರಿ.
ನಾವು
ಸೊ ಏನೇನು ಬೆಳೀತಾ ಇದ್ದೀರಿ ಸರ್ ಇಲ್ಲಿ?
ಈ ನಾನು ನಮಗೀತ ಸಾವಯವ ಮಾಡಬೇಕು ಅನ್ನೋ ಕಲ್ಪನೆ ಬಂದಮೇಲೆ ಅದನ್ನು ಕಂಪ್ಲೀಟ್ ಸಾವಯವದಾಗ ಮಾಡಬೇಕು ಅನ್ನೋಂಥ ವಿಚಾರಕ್ಕೆ ಬಂದ್ವಿ. ಫಸ್ಟ್ ಅಡಿಕೆ ಮಾಡಿದ್ವಿ, ಅಡಿಕೆ ಒಳಗೆ ಬಾಳಿ ಮಾಡಿದ್ವಿ. ಈ ಬಾಳಿ ತೆಗೆದ ಮೇಲೆ ನಾವು ಇದನ್ನು ಮೆಣಸು ಹಚ್ಚಿದ್ವಿ, ಮೆಣಸಿನಕಾಯಿ ಪೀಕ್ ಮಾಡಿದ್ವಿ. ಆಮೇಲೆ ಏಲಕ್ಕಿನೂ ನಾ ಹಚ್ಚಿದ್ರಿ. ನಮಗೆ ಸ್ವಲ್ಪ ಏನಾಗ್ತಂದ್ರೆ ಒಂದು 2 ವರ್ಷ ಹಿಂದಿನ 2 ವರ್ಷ ಏನು ಮಳೆಗಾಲ ಕಡಿಮೆ ಆತಲ್ಲ, 22, 23 ಮಳೆ ಕಡಿಮೆ ಆದಾಗ ಒಂದು ಸ್ವಲ್ಪ ಬೋರ್ ನೀರು ಕಡಿಮೆ ಆದದಕ್ಕೆ ನನಗೇನಾತಂದ್ರೆ ಒಂದು ಸ್ವಲ್ಪ ಪೆಟ್ಟು ಬಿತ್ತದ. ಅದಕ್ಕೆ ಈ ಏಲಕ್ಕಿಗೆ ಪೆಟ್ಟು ಬಿತ್ತು, ಏಲಕ್ಕಿಗೆ ನೀರು ಜಾಸ್ತಿ ಬೇಕು ಅಂತ ಅನಿಸ್ತದೆ. ಬಟ್ ನನಗೆ ಯಾಕೋ ಅದು ವರ್ಕೌಟ್ ಆಗಲಿಲ್ಲ. ನಾ ಅದನ್ನೆಲ್ಲ ಕಿತ್ತು ಮತ್ತು ಅಡಿಕೆನ ಹಚ್ಚೇನಿ ಈಗ ನಡಿವ ನಂದು. ಹಿಂಗಾಗಿ ಈಗ ಬಾಳಿನೂ ನನಗಂದ್ರೆ ಬಾಳೆ ಅದ ಕಡಿಮೆ ಮಾಡೀನಿ ಅಷ್ಟೇ, ಹೆಚ್ಚಿಗೆ ಇದನ್ನು ಮಾಡಿಲ್ಲ ಅದಕ್ಕೆ. ಅಂದ್ರೆ ಒಂದು ಸ್ವಲ್ಪ ಮಂಗಿನ ಕಾಟು ಭಾಳ ಅದ ಒಂದು, ಆಮೇಲೆ ಅಡಿಕೆಗೆ ಇದಾಗ್ತದೆ, ನೀರಿನ ಕೊರತೆ ಆಗಬಾರ್ದು ಅನ್ನೋದಕ್ಕೆ ನಾವು ಸ್ವಲ್ಪ ಬಾಳಿ ಕಡಿಮೆ ಮಾಡೀನಿ. ಅಡಿಕೆಂತೂ ಒಳ್ಳೆ ಫಸಲು ಬರ್ತದೆ, ಏನು ತೊಂದರೆ ಇಲ್ಲ. ಮತ್ತು ನಮ್ಗೆ ಸಾಧ್ಯ ಇದ್ದಷ್ಟು ಮನೆ ಗೊಬ್ಬರ ಮತ್ತು ನಾವು ಕೆಲವು ಗೊಬ್ಬರಗಳನ್ನು ತಯಾರು ಮಾಡ್ತೇವೆ.
ಈ ಪ್ರಾಣಿ ಸತ್ತು ಪ್ರಾಣಿಗಳ ಗೊಬ್ಬರ ಇರ್ಬೋದು, ಆಮೇಲೆ WDC ಇರ್ಬೋದು, ಆಮೇಲೆ ಜೀವಾಮೃತ ಐತಿ, ಅದ್ರ ಜೊತೆಗೆ ಈ panchgavya ಅಂತ ಮಾಡ್ತೀವಿ, ಆಮೇಲೆ ಮೀನುಗಳ ಗೊಬ್ಬರನೂ ರೆಡಿ ಮಾಡ್ತೀವಿ. ಇಂಥವೆಲ್ಲ ಹಾಕೋದು ಜಾಸ್ತಿ.
ಸೊ ತೊಟ್ಟೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರನೂ ಇದು ಮಾಡುತ್ತೆ.
ಕೊಟ್ಟಿಗೆ ಗೊಬ್ಬರ ಅಂತೂ ಕಂಪಲ್ಸರಿ ಹಾಕ್ತೀವಿ ರೀ. ಅದ್ರ ಜೊತೆಗೆ ಇವನ್ನೆಲ್ಲ ಮಾಡ್ತೀವಿ ಮತ್ತೆ ಬೇರೆ ಬೇರೆ.
ಸೊ ಎಷ್ಟು ಎಕರೆ ಇದೆ ಸರ್ ಇದು?
ಈ ಟೋಟಲ್ ನಮ್ಮದು ಟೋಟಲ್ 3 ಎಕರೆ, ಇದ್ರೊಳಗೆ 2 ಎಕರೆ ಮಾಡಿದ್ದೀವಿ.
ಓಕೆ.
ಅದೊಂದು ಎಕರೆ ಮಾಡಬೇಕು ಅಂತೆಲ್ಲ ರೆಡಿ ಮಾಡಿದ್ವಿ. ಬಟ್ ಒಂದು ಸ್ವಲ್ಪ ಮಳೆ ಕಡಿಮೆ ಆತಲ್ಲ ಹಿಂದಿನ ವರ್ಷ, ಕಡಿಮೆ ಆದಾಗ ಒಂದು ಸ್ವಲ್ಪ ಬ್ಯಾಡ್ ತಡಿ ನೋಡೋಣ, ಯಾಕಂದ್ರೆ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ, ಸುಮ್ಮನೆ ಯಾಕೆ ಬೇಕು ಅಂತ ವಿಚಾರ ಮಾಡಿದ್ವಿ. ಆಮೇಲೆ ನೋಡಿದ್ರೆ ಆಯ್ತು.
ಓಕೆ. ಸೊ ಕಾಳು ಮೆಣಸು ಹಾಕಿದ್ದೀರಾ ಇದ್ರ ಜೊತೆ?
ಕಾಳು ಮೆಣಸು ನನಗೆ ಈ ಸಲ ಒಂದು ಸ್ವಲ್ಪ, ಯಾಕಂದ್ರೆ ಈಗೆಲ್ಲ 3 ವರ್ಷ ಆತ್ರಿ ಬರ್ಲಿಕ್ಕೆ ಅದು.
ಹ್ಞೂ
ನನಗೀಗ ಈ 6 ವರ್ಷದ್ದು ಆತದ ಕಾಳು ಮೆಣಸು, 2-3 ವರ್ಷ ನನಗೆ ಬಂದದ. ಬಟ್ ಈ ವರ್ಷ ಭಾಳ ಚಂದ ಇತ್ತದು. ಆದ್ರೆ ಒಂದು ಸ್ವಲ್ಪ ಯಾಕೋ ಈ ಭಾಗದೊಳಗೆ ಒಂದು ಸ್ವಲ್ಪ ಅರ್ಧ ಇದಕ್ಕೆ ಒಂದು ರೋಗ ಬೀರ್ತದೆ, ಏನೋ ಕಟ್ಟೆ ರೋಗ ಅಂತಾರೆ.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಏನೋ ಟ್ರೀಟ್ಮೆಂಟ್ ಮಾಡಿದ್ವಿ, ಆದರೂ ಅದು ವರ್ಕೌಟ್ ಆಗಲಿಲ್ಲ.
ಓಕೆ.
ಯಾಕಾತು ಅಂತ ನೋಡ್ಬೇಕು ಇನ್ನೇನದು ಹೆಂಗಂತೇಳಿ. ಈ ಕಡೆ ಭಾಗದಾಗ ಏನಂತ ದೊಡ್ಡ ಪೆಟ್ಟಾಗಿಲ್ರಿ.
ಓಕೆ.
ಆದರೂ ನನಗದು ವರ್ಕ್ ಆಯಿತು.
ಸೊ
ಅದು ನಮಗೆ ಕರೆಕ್ಟಾಗಿ ಬಂದ್ರೆ ಅಡಿಕೆಗಿಂತ ಚಲೋ ಪೀಕ್ ಬರ್ತದೆ ಅಂತ ಅನಿಸ್ತದೆ ನನಗೆ. ಯಾಕಂದ್ರೆ ರೇಟ್ ಚಲೋ ಅದ, ಕಮರ್ಷಿಯಲ್ ವಿಚಾರದೊಳಗೆ ಅದು ಒಳ್ಳೆ ಬೆಳೆ ಅಂತ ಅನಿಸ್ತದೆ.
ಹೌದು.
ಸ್ವಲ್ಪ ಅದನ್ನು ಸರಿಯಾದ ರೀತಿಯೊಳಗೆ ಮಾಡ್ಬೇಕು. ನಾವು ಯಾವುದು ಇಲ್ಲ ಈ ಕೆಮಿಕಲ್ಸ್ ಯೂಸ್ ಮಾಡ್ದಂಗೆ ಇದು ಮಾಡೋದ್ರಿಂದ ಅನುಕೂಲ ಆಕೈತಿ ಅಂತ ನಾವು ತಿಳ್ಕೊಂಡಿದ್ವಿ. ಆ ರೋಗ ಯಾಕೆ ಬರ್ತೈತಿ ಅನ್ನೋದು ಗೊತ್ತಾಗ್ತಾ ಇಲ್ಲ ನನಗೆ ಭೂಮಿಗೆ.
ಸೊ ಈಗ ನೀವು ಸಾವಯವ ಕೃಷಿ ಮಾಡೋದ್ರಿಂದ ಇಲ್ಲಿ ನಿಮ್ಗೆ ಅನುಕೂಲ ಆಗಿದೆ ಸರ್?
ಅನುಕೂಲ ಭಾಳ ಅನುಕೂಲ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಈಗ ನನಗೆ ಏನು 2 ವರ್ಷ ಮಳೆಗಾಲ ಕಡಿಮೆ ಆಯ್ತು ನಮ್ಮ ಭಾಗಕ್ಕೆ. ಕಡಿಮೆ ಆದಾಗ ಭಾಳ ಜನರ ತೋಟಗಳೆಲ್ಲ ಹೋಗ್ಬಿಟ್ಟು, ಅಂದ್ರೆ ಗಿಡಗಳು ಹೋಗ್ಬಿಟ್ಟು ಅಂತ ಸನ್ನಿವೇಶ ಆಯ್ತು.
ಹೌದು.
ಬಟ್ ನನಗೆ ಆ ಟೈಮ್ನೊಳಗೆ ಸಾಧಾರಣ 10 ವರ್ಷದ ಮೇಲೆ 11 ವರ್ಷದ ತೋಟ ಇತ್ತು ನಂದು ಅವಾಗ. ಅವತ್ತು ನಮಗೆ ಸಾವಯವ ಮಾಡಲೇ ಇದ್ರೆ ಬಹುಶಃ ನನ್ನ ತೋಟ ಭಾಳ ಹೋಗಿತ್ತು ಅಂತ, ಗಿಡಗಳು ಭಾಳ ಹೋಗ್ಬಿಡ್ತಿದ್ವು.
ಹ್ಞೂ
ಗಿಡಕ್ಕೆ ಧಕ್ಕೆ ಆಗಲಿಲ್ಲ, ಆದ್ರೆ ಗಿಡ ಫಸಲಿಗೆ ಧಕ್ಕೆ ಆಯ್ತು, ಗಿಡಕ್ಕೆ ಧಕ್ಕೆ ಆಗಲಿಲ್ಲ.
ಹ್ಞೂ
ಆ ರೀತಿ ಮೇಂಟೈನ್ ಆಯ್ತು ಅನ್ನೋದು ಭಾಳ ಇದು ನನಗೆ. ಯಾಕಂದ್ರೆ ನೀರು ಸರ್ ನನಗೊಂದು 3 ತಿಂಗಳು ನೀರು ಸರಿಯಾಗಿ ಆಗಲೇ ಇಲ್ಲ, ಬೀಳಲೇ ಇಲ್ಲ. ಬೋರ್ ಹೊಡಿಸಿದ್ರೆ ಬೋರ್ ನೀರು ಬೀಳಲಿಲ್ಲ, ಮತ್ತು ಇದ್ದು ಬೋರ್ನೊಳಗೆ ನೀರು ಕಡಿಮೆ ಆಗಿಬಿಡುತ್ತೆ. ಹಿಂಗೆಲ್ಲ ಆಯಿತು. ಮತ್ತು ಆ ವರ್ಷದ ನೋಡಿದಾಗ ನನಗೇನು ಅನಿಸ್ತಂದ್ರೆ, ನಾ ಸಾವಯವ ಮಾಡಲಿದ್ರೆ ಬಹುಶಃ ಈ ವರ್ಷ ತೋಟ ನನಗೆ ಬದುಕ್ತಿರ್ಲಿಲ್ಲ ಅನ್ನೋಂಥದ್ದು ಕಲ್ಪನಾ ಬಂತು. ಮತ್ತು ಸಾವಯವ ಮಾಡೋದ್ರಿಂದ ನಮಗೆ ಭಾಳ ಪೀಕು ಒಳ್ಳೇದದ, ಯಾವುದು ತೊಂದರೆ ಏನಿಲ್ಲ ರೀ ಸರ್. ಮತ್ತು ಖರ್ಚು ಕಡಿಮೆ ಅನಿಸ್ತದೆ ನನಗೆ.
ಹೌದು. ಸೊ ಕಳೆ ನಿರ್ವಹಣೆ ನಿಮಗೆ ಈಸಿ ಅನ್ಸುತ್ತೆ?
ಕಳೆ ನಿರ್ವಹಣೆ ನಂದೇನಂದ್ರೆ ನನಗೆ ವರ್ಕೌಟ್ ಹೆಂಗೆ ಆಗ್ತದಂದ್ರೆ ಸರ್, ಅಡಿಕೆ ಕಳೆ ನಾವು ಭಾಳ ಬೆಳೆಸೋದ್ರಿಂದ ಈ ಮಳೆಗಾಲಕ್ಕೆ, ಯಾಕಂದ್ರೆ ನಮಗೆ ಈ ಅಕ್ಟೋಬರ್ ತಿಂಗಳ ಅಡಿಕೆ ಉದುರಾಕ ಹತ್ತಿ ಬಿಡ್ತದೆ ರೀ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಿಗೆ ಅಡಿಕೆ ಉದುರ್ಲಿಕ್ಕೆ ಹತ್ತದ, ಹಣ್ಣ ಅಡಿಕೆ. ಅದೇನಾಗ್ತಂದ್ರೆ ಒಂದು 3-4 ದಿನ ಬಿದ್ದು ಬಿಟ್ರೆ ಮಳೆಗೆ ಕೊಳ್ತು ಹೋಗ್ಬಿಡ್ತದೆ, ಸರಿಯಾಗಿ ಇದು ಆಗೋದೇ ಇಲ್ಲ.
ಹ್ಞೂ
ನಮ್ಗೆ ಈಗ ಸ್ವಚ್ಛ ಇರೋದ್ರಿಂದ ಅಡಿಕೆ ನಾವು ಆರಿಸ್ಬಿಡ್ತೇವೆ, ಡೈಲಿ ಆರಿಸ್ಬಿಡ್ತೇವೆ.
ಹ್ಞೂ
ಹಿಂಗಾಗಿ ಒಂದು ಅಡಿಕೆ ವೇಸ್ಟ್ ಆಗತ್ತಲ್ಲ. ಬರೀ ಆರಿಸಿದ ಅಡಿಕೆನ ಒಳಗೆ ನಮ್ಮ ಸಾಧಾರಣ ಒಂದು 20-30 ಸಾವಿರ ರೂಪಾಯಿದ ಅಡಿಕೆ ಹಾಕತ್ತದ.
ಹ್ಞೂ
ಆ ಅಡಿಕೆ ಒಳಗೆ ನಮ್ಮ ಕಳಿ ಆಗಿ ಹೋಗತ್ತೆ. ಒಂದು 3-4 ಸಲ ಕಳಿ ತೆಗಿಸ್ಬಿಟ್ರೆ ಮುಗಿದೋತು ವರ್ಷಕ್ಕೆ.
ಆಮೇಲೆ ಕಳೆ ಈಸಿಯಾಗಿ ನಿಮಗೆ ಈಸಿ ಬರುತ್ತೆ.
ಆಮೇಲೆ ಈಸಿ ಭಾಳ ಕಳಿ, ಯಾಕಂದ್ರೆ ಭೂಮಿ ಹಗುರಾಗಿದ್ರಿಂದ ಕಳಿ ಕುರ್ಚಿಗೆ ಹಚ್ಚಂತ ಅವಶ್ಯಕತೆನೇ ಇಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಕಳಿಗೆ ಬರ್ತಕ್ಕಂಥ ಹೆಣ್ಮಕ್ಳು ಸಹಿತ ನಮ್ಮ ಕಳಿ ಬರಕ್ ಬಹಳ ಪ್ರೀತಿ ಮಾಡ್ತಾವ್ರು. ಯಾಕಂದ್ರೆ ಕಳಿ ತೊಂದ್ರೆನೇ ಆಗೋದಿಲ್ಲ ಬಿಡ್ರಿ, ನಿಮ್ದು ಭಾಳ ಚಲೋ ಐತಿ ಅಂತ ಹೇಳಿ.
ಈಗ ಇಲ್ಲಿ ನೋಡ್ಬೋದು ನಿಮ್ದು ಎಲ್ಲ ಕ್ಲೀನಾಗಿ ಕಳೆ ಎಲ್ಲ ಮೇಂಟೈನ್ ಮಾಡಿ.
ಅದೇ ಸರ್, ಇಲ್ಲದ ನೋಡಿ ಸರ್, ಇದು ಸುಮ್ಮನೆ ಖಾಲಿ ಕುತ್ಕೊಂಡಾಗ ಅವನ್ ನಮ್ಮ ಆಳ ಮನುಷ್ಯ ತೆಗೆದಂಗಿದು ಸರಳಾಗಿ ಬಂದ್ಬಿಡ್ತದೆ, ಕಳಿ ಬರ್ತದೆ. ಈ ಕಳಿ ನೋಡಿ, ಇದು ಇಷ್ಟು ಹುಲ್ಲು ಬೀಳ್ತದಲ್ಲ, ಸರಳವಾಗಿ ತೆಗಿಬಹುದು ಇದನ್ನ, ಯಾವುದು ತೊಂದ್ರೆ ಇಲ್ಲ.
ಹೌದು.
ಇದಕ್ಕೇನು ಕುರ್ಚಿಗೆ ಹಚ್ಚೋ ಅವಶ್ಯಕತೆ ಸಹಿತ ಇಲ್ಲ.
ಕೈಲೇ
ಕುತ್ಕೊಂಡು ಕೈಲಿ ತಕ್ಕಂತ ಹೋಗ್ಬಿಟ್ರೆ ಸಾಕು, ಬಂದ್ಬಿಡ್ತದೆ.
ಆಮೇಲೆ ವಾತಾವರಣನು ನಿಮ್ದು ತೋಟದಲ್ಲಿ ಹೊರಗಡೆ ನಾವು ಬಂದ್ವಲ್ಲ ಹೊರಗಡೆಯಿಂದ, ಹೊರಗಡೆ ಎಲ್ಲ ಬಿಸಿ ಇದೆ, ಇಲ್ಲಿ ನೋಡಿ ತಂಪಿದೆ.
ಹ್ಞೂ ರೀ, ಹ್ಞೂ. ಇಲ್ಲಿ ತಂಪು ಅನಿಸ್ತದೆ, ತಂಪು ಅನಿಸ್ತದೆ.
ಇಂಥ ಈಗ ಈ 35 36 ಐತ್ರಿ ಈಗ ಹಾವೇರಿಯಾಗ, ಆದ್ರೂ ಇಲ್ಲಿ ತಂಪಿದೆ.
ಇಲ್ಲಿ ತಂಪು ಅನಿಸ್ತದೆ ಸರ್, ಭಾಳ ತಂಪು ಅನಿಸ್ತದೆ.
ಹೌದು. ಸರ್, ಇಲ್ಲಿ ಯಾವ ಗೊಬ್ಬರ ತಯಾರು ಮಾಡಿದ್ರಿ?
ಈಗ ನಾವು ಈ ಸಾವಯವ ಪದ್ಧತಿಯಿಂದ ಮಾಡೋದ್ರಿಂದ ಈ ಮನೆ ಗೊಬ್ಬರ ಅಂತೂ ಕಂಪಲ್ಸರಿ ವರ್ಷಕ್ಕೊಮ್ಮೆ ಹಾಕ್ತೇವೆ ರೀ, ಈ ಕೊಟ್ಟಿಗೆ ಗೊಬ್ಬರನ. ಅದ್ರ ಜೊತೆಗೆ ನಾವೇನು ಮಾಡ್ತೇವೆ ಅಂದ್ರೆ ಸ್ವಲ್ಪ ಈ ಸೀಸನ್ ವೈಸ್, ಅಂದ್ರೆ ಈಗ ನಮಗೆ ಮೀನುಗಳು ಸಿಗ್ತಕ್ಕಂಥ ಸೀಸನ್ ಒಳಗೆ ಮೀನುಗಳು ಗೊಬ್ಬರ ರೆಡಿ ಮಾಡ್ತೇವೆ. ಅಂದ್ರೆ ಒಂದು ಕ್ವಿಂಟಲ್ಲು ಅರ್ಧ ಕ್ವಿಂಟಲ್ ಮೀನ ತೊಗೊಂಬಂದು, ಸಾಧಾರಣ ಇಲ್ಲಿ ಕೆರೆಗಳು ಸಿಗ್ತಕ್ಕಂಥ ಮೀನುಗಳನ್ನ, ಅಂದ್ರೆ ಸ್ವಲ್ಪ ಕಡಿಮೆ ರೇಟ್ನೊಳಗೆ ಸಿಗ್ತಕ್ಕಂಥ ಮೀನುಗಳನ್ನ ತೊಗೊಂಬಂದು ಅವನು ಡ್ರಮ್ಗೆ ಹಾಕಿ ಅದಕ್ಕೆ ಬೆಲ್ಲ ಹಾಕಿ, ಆಮೇಲೆ ಅದ್ರ ಜೊತೆಗೆ ಅದಕ್ಕೆ WDC ಇದ್ದರೆ WDC ಹಾಕಿ, ಅದನ್ನೇನಿತ್ತಲ್ಲ ಒಂದು ಒಂದೂವರೆ 2 ತಿಂಗಳು ಇಟ್ಬಿಟ್ರೆ ಅದು ಬಹುಶಃ ಎಲ್ಲ ಇದಾಗಿಬಿಡ್ತದೆ, ಲಿಕ್ವಿಡ್ ಆದಂಗೆ ಆಗ್ತದೆ. ಅದನ್ನು ಭೂಮಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ತೀವಿ. ಅದು ಮೀನದ ಗೊಬ್ಬರಗಳನ್ನ ರೆಡಿ ಮಾಡ್ತಕ್ಕಂಥದ್ದು.
Waste decomposer,
ಇನ್ನು ಇದು ವೇಸ್ಟ್ ಡಿಕಂಪೋಸರ್ ಅಂತ ಹೇಳಿ ನಿಮಗೆಲ್ಲ ಗೊತ್ತಿದ್ದಂಗೆ, ಬಟ್ ಈ ಸರ್ಕಾರದವರು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಏನು ಕಂಡಿಡಿದಂಥ ಒಂದು ವ್ಯವಸ್ಥೆ, ಅದನ್ನು ಸತತ 3 ತಿಂಗಳಿಗೊಮ್ಮೆ ನಮ್ಮ ಭೂಮಿಗೆ ಹಾಕ್ತೇನೆ. ಅದನ್ನೇನಿಲ್ಲ, ನಾವೇನೋ ಅಗದಿ ಸರಳ ಅಂತ ವಿಚಾರ. ಸಿಗ್ತಕ್ಕಂಥ WDC bottle ತೊಗೊಂಬರ್ತೈತಿ, ಒಂದು ಡ್ರಮ್ಮಿಗೆ ಒಂದು ಬಾಟ್ಲಿ ಬೇಕಾಗ್ತದೆ, ಅದ್ರ ಜೊತೆಗೆ 2 kg ಬೆಲ್ಲ ಬೇಕಾಗ್ತದೆ. ಅದನ್ನು ಹಾಕಿ ಒಂದು 7 ದಿನ ನಾವು ಇಡಬೇಕು. ದಿವಸ ಒಂದು ಸ್ವಲ್ಪ ಅದನ್ನು ಕೈ ಆಡ್ಕೊಂತ ಇದ್ರೆ ಮುಗಿದೋತು. 7ನೇ ದಿನದ ನಂತರ ನಾವು ಯಾವಾಗಾದರೂ ಅದನ್ನ ಹಾಕ್ಬೋದು.
ಸೊ ಗಿಡಕ್ಕೆ ಡೈರೆಕ್ಟಾಗಿ ಹಾಕ್ತೀರಿ?
ಗಿಡಕ್ಕೆ ಡೈರೆಕ್ಟಾಗಿ ಹಾಕ್ಬೋದು, ಬೇಡ ಅದಕ್ಕೆ ಈ ಸೆದಿ ಇರ್ತಕ್ಕಂಥ ಈ ಕಾಲುವೆದೊಳಗೆ ನಾವು ಸೆದಿ ಉದುರ್ತೀವಿ, ಸೆದಿಗೂ ಸಹಿತ ಅದನ್ನು ಹಾಕ್ಬೋದು.
ಹ್ಮ್ ನೀವು
ಅದನ್ನು ಹಾಕೋದ್ರಿಂದ ಏನಾಗ್ತದೆ, ದೌಡ್ ಅದು ಕೊಳಿತದೆ, ಮತ್ತು ದೌಡ್ ಲಡ್ಡು ಆಗ್ತದೆ, ಮತ್ತು ಭೂಮಿನೂ ಸಹಿತ ಇನ್ನು ಹಾಕೋದ್ರಿಂದ ಒಂದು ಸ್ವಲ್ಪ ಹಗುರ ಆಗ್ತದೆ ಅಂತ ನಮಗೆ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಬೆಳೆಗಳ ದೌಡು ಸುಟಿಯಿಂದ ಬರ್ಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋಂಥ ವಿಚಾರ ಅದನ್ನ ಮಾಡ್ತೇವೆ ಸತತವಾಗಿ. ಅದ್ರ ಜೊತೆಗೆ ನಮಗೆ ಈಗ ಜೀವಾಮೃತಗಳನ್ನು ಮಾಡ್ತೇವೆ. ವರ್ಷದೊಳಗೆ ಅದನ್ನು ಸಹ ನಾನೊಂದು 2ರಿಂದ 3 ಸಲ ಕೊಡ್ತೇನೆ ಜೀವಾಮೃತ ಮಾಡಿ. ಯಾಕಂದ್ರೆ ಜೀವಾಮೃತ ಮಾಡಿದ ಮೇಲೆ ಇಡ್ಲಿಕ್ಕೆ ಬರಂಗಿಲ್ಲ, ಅದು ಬಹುಶಃ 7 ದಿವಸ ಆದ ತಕ್ಷಣ ತಕ್ಷಣ ಹಾಕ್ಲೇಬೇಕಾಗ್ತದೆ, ಅದನ್ನು ಹಾಕ್ತೇವೆ. ಆಮೇಲೆ ಈ panchgavya ಅಂತ ಮಾಡ್ತಿರ್ತೇವೆ, ಅದನ್ನು ವರ್ಷದೊಳಗೆ ಒಂದು 2 ಸಲ ಮಾಡ್ತೇನೆ ನಾನು. ಅದನ್ನು 2 ಸಲ panchgavya ಕೊಡ್ತೇವೆ. ಇನ್ನು ಆಕಸ್ಮಿಕವಾಗಿ ನಮಗೆ ಪ್ರಾಣಿಗಳು, ಸತ್ತು ಪ್ರಾಣಿಗಳು ಸಿಕ್ಕರೆ ಆ ಪ್ರಾಣಿಗಳ ಗೊಬ್ಬರಗಳನ್ನು ರೆಡಿ ಮಾಡ್ತೇನೆ. ಬಹುಶಃ ಈಗ ನನಗೆ ಅಂಥದ್ದೊಂದು ಅವಕಾಶ ಸಿಕ್ಕಿತ್ತು. ಈಗ ಅದು 3 ತಿಂಗಳಾಯಿತು, ಬಹುಶಃ ಇದನ್ನು ಓಪನ್ ಮಾಡ್ತಕ್ಕಂಥ ಇನ್ನೂ ಮಾಡಿಲ್ಲ, ಮಾಡ್ಬೇಕೀಗ. ಆ ಪ್ರಾಣಿಗಳ ಗೊಬ್ಬರಗಳನ್ನು ರೆಡಿ ಮಾಡಿ ಅದನ್ನು ನಾವು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಬಹುಶಃ 1 ಡ್ರಮ್ ನಮಗೆ ಆ ಪ್ರಾಣಿಗಳ ಗೊಬ್ಬರ ಆದರೆ ಸಾಧಾರಣ ನನಗನ್ಸೋ ಮಟ್ಟಿಗೆ ಅದು ಒಂದು ಎಕರೆಗೆ ಒಂದು 20 ಲೀಟರ್ ಆದ್ರೆ ಸಾಕ್ರಿ ಅದು. ಅದನ್ನ ನಾವು 3 ತಿಂಗಳಿಗೆ ಒಮ್ಮೆ ಹಾಕಕ್ ಬರ್ತದೆ. ಬಹಳ ಪವರ್ಫುಲ್ ಇರ್ತಕ್ಕಂಥ ಅದು ಪ್ರಾಣಿ ಗೊಬ್ಬರ ಅಂತ ನನಗನ್ನಿಸ್ತದೆ.
ಓಕೆ, ಯಾವುದಾದ್ರೂ ಸತ್ ಪ್ರಾಣಿ ಇದ್ರೆ ಅದನ್ನ ಡ್ರಮ್ಮಲ್ಲಿ ಹಾಕಿ
ಸತ್ತ ಪ್ರಾಣಿಗಳು ಸಿಕ್ಕಾಗ ಅಂದ್ರೆ ಒಂದು ಡ್ರಮ್ಮಿಗೆ ಅದಕ್ಕೆ ಬಾಧನ ಬೇಕಾಗ್ತದೆ ಹಾಕ್ಲಿಕ್ಕೆ. ಬಹಳ ದೊಡ್ಡ ಪ್ರಮಾಣದ ಪ್ರಾಣಿ ಸಿಕ್ಕಾಗ ಅದನ್ನ ಹಾಕ್ಲಿಕ್ಕೆ ಆಗೋದಿಲ್ಲ. ಸಾಧಾರಣ ಒಂದು 50 ಕೆಜಿ ಒಳಗಿದ್ರೆ ಆ ಪ್ರಾಣಿಯನ್ನು ನಾವು ಏನ್ ಮಾಡ್ಬೋದು, ಒಂದು ಖಾಲಿ ಡ್ರಮ್ಮಿನೊಳಗೆ ಹಾಕಿ ಅದಕ್ಕೆ ಕೆಲವು ಈಗ ಒಂದು 30 ಕೆಜಿ ಸಗಣಿ ಹಾಕ್ಬೇಕಾಗ್ತದೆ, ಆಕಳ ಸಗಣಿನ. ಒಂದು 30 ಲೀಟ್ರು ಆಕಳ ಗಂಜಲ ಹಾಕ್ಬೇಕಾಗ್ತದೆ. ಆಮೇಲೆ ಒಂದು 30 ಲೀಟ್ರು ಮಜ್ಜಿಗೆ ಹಾಕ್ಬೇಕಾಗ್ತದೆ. ಆಮೇಲೆ ಒಂದು 10 ಕೆಜಿ ಬೆಲ್ಲ ಹಾಕ್ತೇವೆ. ಅದ್ರ ಜೊತೆಗೆ ಇನು ಎಂಜಾಮ್ ಗುಳಿಗೆ ಅಂತ ಸಿಗ್ತವೆ, ಆ ಗುಳಿಗೆಗಳನ್ನ ಹಾಕ್ತೇವೆ, ಅಂದ್ರೆ ಎಲುಬು ಗಿಲುಬೆಲ್ಲ ಕರಲಿಕ್ಕೆ. ಇದ್ರ ಜೊತೆಗೆ ಒಂದು 5 ಕೆಜಿ ಹಣ್ಣು, ಅಂದ್ರೆ ಬಾಳೆಹಣ್ಣು ಮತ್ತು ಪಪಾಯಿ ಹಣ್ಣು, ಇಂಥ ಹಣ್ಣುಗಳನ್ನು ಸಹಿತ ಅದರೊಳಗೆ ಹಾಕಿ ಅದನ್ನ ಕಂಪ್ಲೀಟ್ ಆಗಿ 3 ತಿಂಗಳು ಕಂಪ್ಲೀಟ್ ಎಲ್ಲಿ ಹವಾ ಆಡ್ದಂಗೆ ಬಾಯಿ ಕಟ್ಟಿ ಇಟ್ಬಿಡ್ತೇವೆ. 3 ತಿಂಗಳು ಆದ್ಮೇಲೆ ಅದನ್ನ ತೆಗೆದು ಒಂದು 15 ದಿವಸ ಏನೈತಲ್ಲ ಡೈಲಿ ಕೈ ಆಡ್ಕೊಂತ ಇರೋದು. 15 ದಿವಸದ ನಂತರ ಅದನ್ನ ಏನೈತಲ್ಲ ಭೂಮಿಗೆ ನಾವು ಹಾಕ್ಲಿಕ್ಕೆ ಪ್ರಯತ್ನ. ಈ ರೀತಿ ಮಾಡಿದ್ದು ಒಂದು ಐತಿ ಈಗ ಸದ್ಯ ಅದು.
ಓಕೆ.
ನಾವು ಏನು ಜೀವಾಮೃತ ಏನ್ ಮಾಡ್ತೇವೆ ಸರ್, ಪಂಚಗವ್ಯನೂ ಮಾಡ್ತೇವೆ ನಾವು. ಪಂಚಗವ್ಯ ಮಾಡಿದ್ದೇ ಇದೀಗ. ಪಂಚಗವ್ಯ ಏನಾಗ್ತದೆ ಅಂದ್ರೆ ಈ ಜೀವಾಮೃತ ನಾವು 7 ದಿವಸಕ್ಕೆ ಅದನ್ನ ಹಾಕ್ಲೇಬೇಕು, ಭೂಮಿಗೆ ಇಡ್ಲಿಕ್ಕೆ ಬರೋದಿಲ್ಲ. ಬಟ್ ಪಂಚಗವ್ಯ ಆದ್ರೆ ಹಂಗಾಗೋದಿಲ್ಲ ರೀ. ಅದನ್ನ ಎರಡು ರೀತಿ ಮಾಡೋದು, ಒಂದು ಭೂಮಿಗೂ ಹಾಕ್ಬೋದು, ಆಮೇಲೆ ಸ್ಪ್ರೇನು ಮಾಡ್ಬೋದು ನಾವು. ಸ್ಪ್ರೇ ಮಾಡೋದ್ರಿಂದ ಈ ಕೀಟಗಳ ಬಾಧೆನೂ ಕಡಿಮೆ ಆಗ್ತದೆ. ಆ ದೃಷ್ಟಿಯೊಳಗೆ ನಾವು ಮಾಡ್ತೇವೆ. ಅದಕ್ಕೆ ಹಾಕ್ತಕ್ಕಂಥ ವಿಧಾನಗಳು ಬೇರೆ ಇರ್ತವೆ. ಅದು ಈ ಒಂದು ಡ್ರಮ್ಮಿಗೆ ನಾವು ಸಾಧಾರಣ ಅಲ್ಲಿ ಏನಾಗ್ತದೆ ಅಂದ್ರೆ 10 ಕೆಜಿ ಸಗಣಿ, ಆಮೇಲೆ 10 ಲೀಟ್ರು ಏನೋ ಗಂಜಲ, ಅದ್ರ ಆಕಳ ಗಂಜಲ, ಅದ್ರ ಜೊತೆಗೆ ಆಮೇಲೆ ಒಂದು 20 ಲೀಟರ್ ಮಜ್ಜಿಗೆ ಹಾಕ್ತೇವ್ರಿ. ಆಮೇಲೆ ಅದಕ್ಕೆ ಜೇನುತುಪ್ಪ 1 ಲೀಟರ್ ಜೇನುತುಪ್ಪ ಹಾಕ್ತೇವಿ. ಆಮೇಲೆ 1 ಕೆಜಿ ಆಕಳ ತುಪ್ಪ ಹಾಕ್ತೇವಿ. ಆಮೇಲೆ ತೆಂಗಿನ ಒಂದು 5 ಎಳನೀರಿನ ಇದನ್ನ ಹಾಕ್ತೇವಿ. ಆಮೇಲೆ ಒಂದು ಅರ್ಧ ಕೆಜಿ ಇದು 5 ಕೆಜಿ ಬಾಳೆಹಣ್ಣು, 5 ಕೆಜಿ ಪಪ್ಪಾಯ ಹಣ್ಣು, ಸಾಧ್ಯ ಇದ್ದಷ್ಟು ಹಣ್ಣು ಯಾವ ಸಿಕ್ಕರೆ ಬೇರೆ ಹಣ್ಣುಗಳನ್ನು ಸಹಿತ ಅದಕ್ಕೆ ಹಾಕಿರ್ತೇವೆ. ಇಷ್ಟೆಲ್ಲ ಹಾಕಿ ಇದನ್ನ ನಾವೇನ್ ಮಾಡ್ಬೇಕು ಅಂದ್ರೆ ಸಾಧಾರಣ ಅದನ್ನ 20-25 ದಿವಸ ಕಾಯಿ ಇಡ್ತೇವೆ. ಇಟ್ಟು ಆಮೇಲೆ ಅದನ್ನ ಏನೈತಲ್ಲ ಒಂದ್ 2-3 ದಿನ ರೊಟೇಷನ್ ಮಾಡಿ ಅದನ್ನ ಭೂಮಿಗೆ ಹಾಕ್ಬೋದು, ಅಥವಾ ನಾವು ಸ್ಪ್ರೇನು ಮಾಡ್ತೇವೆ. ಎರಡೂ ಮಾಡ್ಲಿಕ್ಕೆ ಬರ್ತದೆ ಅದು. ಆ ರೀತಿ ಒಳಗೆ ಮಾಡ್ತಕ್ಕಂಥ ಕೆಲಸ ಇದು ಪಂಚಗವ್ಯದ ಕೆಲಸ.
ಸೊ ಇದು ಜೀವಾಮೃತ ಸರ್.
ಹಾ ಸರ, ಜೀವಾಮೃತ ಇದು. ಈ ಜೀವಾಮೃತ ಅಂತೂ ನಿಮಗೆಲ್ಲ ಗೊತ್ತಿದ್ದಂಗೆ ಇದಕ್ಕೆ ಒಂದು 10 ಕೆಜಿ ಸಗಣಿ, 10 ಕೆಜಿ ಗಂಜಲ, ಆಮೇಲೆ ಒಂದು 2 ಕೆಜಿ ಕಡಲೆ ಹಿಟ್ಟು, ಯಾವ್ದಾದ್ರು ದ್ವಿದಳ ಧಾನ್ಯದ ಹಿಟ್ಟು ಹಾಕ್ತೇವೆ. ಅದ್ರ ಜೊತೆಗೆ 2 ಕೆಜಿ ಬೆಲ್ಲ ಹಾಕ್ತೇವೆ. ಇದನ್ನಿಷ್ಟು ಮಿಕ್ಸ್ ಮಾಡಿ ಸರಿಯಾದ ರೀತಿ ಒಳಗೆ ಅದನ್ನ 7 ದಿವಸ ಇಡಬೇಕಾಗ್ತದೆ. 7 ದಿವಸ ಪ್ರತಿ ದಿವಸನೂ ನಾವೇನ್ ಮಾಡ್ಬೇಕಂದ್ರೆ ಅದನ್ನ ಒಂದು ದಿವಸಕ್ಕೆ 3 ಸಲ ಅದನ್ನ ಕೈಯಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಕೂಲಿನಿಂದ. ಆಮೇಲೆ 7ನೇ ದಿನಕ್ಕೆ ನಂತರ ಇದನ್ನ ಏನೈತಲ್ಲ ಭೂಮಿಗೆ ಹಾಕಂತ ವ್ಯವಸ್ಥೆ ಮಾಡ್ತೀವಿ. ಇದನ್ನ ಸಾಧಾರಣ ನಾವು 3 ತಿಂಗಳಿಗೆ ಒಮ್ಮೆ ಈ ರೀತಿ ಒಂದು ವ್ಯವಸ್ಥೆ ಪ್ರತಿ ತೋಟಕ್ಕೂ ಹಾಕ್ತಂತ, ಅಂದ್ರೆ ಗಿಡಕ್ಕೆ ಹಾಕ್ತೇವೆ ಇದನ್ನ ಹೆಚ್ಚಾಗಿ ಗಿಡಗಳಿಗೆ ಸುತ್ತಗಟ್ಲೆ ಹಾಕಿಬಿಡ್ಲಿಕ್ಕೆ ಬರ್ತದೆ. ಕನಿಷ್ಠ 1ರಿಂದ 2 ಲೀಟರ್ ಸುರಿ ಬಿಡುತ್ತೆ. ಈ ರೀತಿ ಮಾಡ್ತಕ್ಕಂಥ ಕೆಲಸ ಇದು ಜೀವಾಮೃತ.
ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಚಿಕ್ಕಾಂಶಿ ಹೊಸೂರು ಗ್ರಾಮಕ್ಕೆ ಬಂದು ವಾಸುದೇವ ಮೂರ್ತಿ ಮೂಡಿಯವರ ಮೂಲಕನೇ ತಿಳ್ಕೊಂಡ್ವಿ ಅವರು ಯಾವ ರೀತಿಯಾಗಿ ಈ ಒಂದು ಸಾಧನದ ಏನು ಮರಿ ಬಾಳೆ ಸಸಿಯ ಮರಿಗಳನ್ನ ಸೈಡಿಗೆ ಬರಲಿಲ್ಲದ ಹಾಗೆ ಕತ್ತರಿಸಿ ಅದನ್ನ ಕೊಳೆಯಂತ ಒಂದು ಸಾಧನವನ್ನು ಮಾಡಿದ್ದಾರೆ. ಅದನ್ನ ತಿಳ್ಕೊಂಡ್ವಿ. ಅದೇ ರೀತಿಯಾಗಿ ಅವರು ಸಾವಯವ ಕೃಷಿಯಲ್ಲಿ ಯಾವ ರೀತಿಯಾಗಿ ಸಾವಯವ ಮಾದರಿಯಲ್ಲಿ ಅವರು ತೋಟವನ್ನು ನಿರ್ವಹಣೆ ಮಾಡ್ತಾರೆ ಅನ್ನೋದನ್ನ. ಸೊ ಯಾರಿಗಾದ್ರೂ ಇದನ್ನು ಇನ್ಸ್ಟ್ರೂಮೆಂಟ್ ಕೊಡ್ತಿರಲ್ಲ?
ಕೊಡ್ತೇನೆ.
ಸೊ ಯಾರಿಗಾದ್ರೂ ಈ ಒಂದು ಇನ್ಸ್ಟ್ರೂಮೆಂಟ್ ಬೇಕಾದಲ್ಲಿ ನಾನು ಇವರ ಒಂದು ಸಂಪರ್ಕ ಸಂಖ್ಯೆಯನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಡಿಸ್ಪ್ಲೇಲಿ ಹಾಕಿರ್ತೇನೆ. ನೀವು ಅವರನ್ನು ಸಂಪರ್ಕ ಮಾಡಿ ಈ ಒಂದು ಸಾಧನವನ್ನ ಕೊಂಡ್ಕೋಬಹುದಾಗೆ. ಈ ಸಾಧನದಿಂದ ಸೊ ಬಾಳೆ, ಅವರು ಹೇಳಿದಾಗೆ ಬಾಳೆ ಮರಿಗಳ ಸಸಿ ಕಡಿಮೆ ಆಗಿ ಮೇನ್ ಸಸಿ ಏನಿರುತ್ತೆ ಅದರಲ್ಲಿ ಬಾಳೆ ಗೊನೆಯ ಇಳುವರಿ ಮತ್ತು ಇದು ಹೆಚ್ಚಾಗುತ್ತೆ ಅನ್ನೋದನ್ನ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.